ಸ್ನೇಹಿತರೆ, ಈಗಾಗಲೇ ಅಕ್ರಮ ಹಣ ವರ್ಗಾವಣೆ ಹಾಗೂ ಆನ್ಲೈನ್ ಬೆಟ್ಟಿಂಗ್ ಆಪ್ಗೆ ಸಂಬಂಧಪಟ್ಟಂತೆ ED ವಶದಲ್ಲಿರ್ತಕ್ಕಂಥ ಚಿತ್ರದುರ್ಗ ನಗರದ ಶಾಸಕ ವೀರೇಂದ್ರ ಪಪ್ಪಿ ಅವರ ಒಂದು ಬಂಧನದ ಅವಧಿಯನ್ನ ಇದೀಗ court ಇನ್ನೂ ಆರು ದಿನಗಳ ಕಾಲ ವಿಸ್ತರಿಸಿದ್ದು, ಇದೀಗ ಕಾಂಗ್ರೆಸ್ನ ಐದು ಯುವ ಶಾಸಕರು ಹಾಗೂ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ಒಂದು ರೀತಿಯ ಡವಡವನ್ನ ತಂದಿಟ್ಟಿದೆ ಎನ್ನುವ ಒಂದು ಮಾಹಿತಿಗಳು ಸಿಗ್ತಾ ಇದ್ದಾವೆ. ವೀರೇಂದ್ರ ಪಪ್ಪಿ ವಿಚಾರದಲ್ಲಿ ED ಅತ್ಯಂತ ಆಳಕ್ಕಿಳಿದು ಎಲ್ಲ ಒಂದು ಮೂಲ ಅಥವಾ ಅವರ ಆದಾಯ ಮೂಲಗಳನ್ನ ಹಾಗೂ ಅವರ ವಹಿವಾಟುಗಳ ವಹಿವಾಟಿನ ಮೂಲಗಳನ್ನ ಕೆದಕ್ತಾ ಇದ್ದು, ಇದೀಗ ಕಾಂಗ್ರೆಸ್ನ ಐದು ಯುವ ಶಾಸಕರೊಂದಿಗೆ ಪಪ್ಪಿ ಅತ್ಯಂತ ನಿಕಟವಾದ ಒಂದು ವ್ಯಾವಹಾರಿಕ ಸಂಬಂಧವನ್ನು ಹೊಂದಿರತಕ್ಕಂಥದ್ದನ್ನ ED ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ ಅನ್ನುವ ಮಾಹಿತಿಗಳು ಲಭ್ಯವಾಗ್ತಿದ್ದಾವೆ. ಇದೇ ಸಂದರ್ಭದಲ್ಲಿ ವೀರೇಂದ್ರ ಪಪ್ಪಿ ಅವರ ಮಾತನ್ನ ಕೇಳಿ ಸುಮಾರು I A S, K A S ಮಟ್ಟದ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳು ಕೂಡ ವೀರೇಂದ್ರ ಪಪ್ಪಿ ಅವರ ವ್ಯವಹಾರಗಳಲ್ಲಿ ಹೂಡಿಕೆಯನ್ನ ಮಾಡಿದ್ರು ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಲಭ್ಯವಾಗ್ತಿದ್ದು, ಐದು ಶಾಸಕರು ಹಾಗೂ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳಿಗೆ ಇದೀಗ ED notice ಅನ್ನ ಕೊಡ್ತಕ್ಕಂಥ ಒಂದು ಸಾಧ್ಯತೆಗಳು ಇದಾವೆ ಅನ್ನುವ ಒಂದು ಸ್ಪಷ್ಟ ಮಾಹಿತಿಗಳು ಸಿಗ್ತಾ ಇದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ವೀರೇಂದ್ರ ಪಪ್ಪಿ ಅವರ ಜೊತೆಗೆ ಒಡನಾಟವನ್ನು ಹೊಂದಿದ್ದಂತಹ ಆ ಕಾಂಗ್ರೆಸ್ನ ಐದು ಯುವ ಶಾಸಕರು ಯಾರು ಹಾಗೂ ಹದಿನೈದು ಅಧಿಕಾರಿಗಳು ಯಾರ್ಯಾರು ಅನ್ನೋದನ್ನ ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಅಕ್ರಮ ಹಣ ವರ್ಗಾವಣೆ ಹಾಗೂ ಆನ್ಲೈನ್ ಹಾಗೂ ಆಫ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಿಗೆ ಸಂಬಂಧಪಟ್ಟಂತೆ ED ಅಧಿಕಾರಿಗಳು ಚಿತ್ರದುರ್ಗದ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ಬಂಧನ ಮಾಡಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿತ್ತು. ಆ ಸಂದರ್ಭದಲ್ಲಿ ನ್ಯಾಯಾಲಯ ಅವರಿಗೆ ಐದು ದಿನಗಳ ಒಂದು ಐದು ದಿನಗಳ ಅವಧಿಗೆ ED ವಶಕ್ಕೆ ವೀರೇಂದ್ರ ಪಪ್ಪಿ ಅವರನ್ನ ಕೊಟ್ಟಿತ್ತು. ಈ ನಿನ್ನೆ ಇವತ್ತಿಗೆ ಆ ಐದು ದಿನಗಳ ಅವಧಿ ಮುಕ್ತಾಯಗೊಂಡಿತ್ತು. ಮತ್ತೊಮ್ಮೆ ಕೋರ್ಟಿಗೆ ಅವರನ್ನ ಹಾಜರುಪಡಿಸಿದಂತ ED ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವರಲ್ಲಿ ಇನ್ನೂ ಸಾಕಷ್ಟು ವಿಚಾರಗಳನ್ನು ನಾವು ತನಿಖೆ ಮಾಡೋದಿದೆ, ಆ ಕಾರಣಕ್ಕೆ ಮತ್ತು ಹದಿನೈದು ದಿನಗಳ ಕಾಲ ED ವಶಕ್ಕೆ ಪಪ್ಪಿ ಅವರನ್ನ ಕೊಡಬೇಕು ಅನ್ನುವ ಒಂದು ಮನವಿಯನ್ನ ED ಅಧಿಕಾರಿಗಳು ಮಾಡಿಕೊಂಡಿದ್ರು. ಆದರೆ ನ್ಯಾಯಾಲಯ ಸಾಕಷ್ಟು ಪರಿಶೀಲನೆಯನ್ನ ಮಾಡಿದ ನಂತರ ಮತ್ತೆ ಆರು ದಿನಗಳ ಕಾಲ ED ಅಧಿಕಾರಿಗಳ ವಶಕ್ಕೆ ವೀರೇಂದ್ರ ಪಪ್ಪಿ ಅವರನ್ನ ಕೊಟ್ಟಿರ್ತಕ್ಕಂಥದ್ದು. ಇದೀಗ ಪಪ್ಪಿ ಅವರೊಂದಿಗೆ ಸಾಕಷ್ಟು ಒಂದು ವ್ಯಾವಹಾರಿಕ ಸಂಬಂಧವನ್ನು ಹೊಂದಿದ್ದಂತಹ ಐದು ಕಾಂಗ್ರೆಸ್ನ ಯುವ ಶಾಸಕರು ಹಾಗೂ ಹದಿನೈದಕ್ಕೂ ಹೆಚ್ಚು I A S ಮತ್ತು ಕೆ ಎ ಎಸ್ ಮಟ್ಟದ ಅಧಿಕಾರಿಗಳ ಎದೆಯಲ್ಲಿ ಒಂದು ರೀತಿಯ ನಡುಕವನ್ನ ಉಂಟು ಮಾಡಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ವೀರೇಂದ್ರ ಪಪ್ಪಿ ಅವರೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿ ವೀರೇಂದ್ರ ಪಪ್ಪಿ ಅವರ ಮಾತನ್ನು ನಂಬಿಕೊಂಡು ಅವರ ಒಂದು ವ್ಯವಹಾರಗಳಲ್ಲಿ ಹೂಡಿಕೆಯನ್ನ ಮಾಡಿದ್ದಂತಹ ಐದು ಯುವ ಶಾಸಕರು. ಆ ಐದು ಯುವ ಶಾಸಕರ ಪೈಕಿ ಈಗಾಗಲೇ ಸಾಕಷ್ಟು ಜನರಿಗೆ ED notice ಅನ್ನ ಕೊಡೋ ತಯಾರಿಯನ್ನ ಮಾಡ್ಕೊಳ್ತಿದೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಈಗಾಗಲೇ ಪಪ್ಪಿ ಅವರೊಂದಿಗೆ ವ್ಯಾವಹಾರಿಕ ಸಂಬಂಧವನ್ನು ಹೊಂದಿದ್ರು, ಅವರ ವ್ಯವಹಾರಗಳಲ್ಲಿ ಪಾರ್ಟ್ನರ್ಶಿಪ್ ಅನ್ನು ಹೊಂದಿದ್ರು ಅನ್ನೋ ಕಾರಣಕ್ಕೆ ರಾಜರಾಜೇಶ್ವರಿ ನಗರದ ಯುವ ಕಾಂಗ್ರೆಸ್ನ ನಾಯಕಿ ಕುಸುಮಾ ಹನುಮಂತರಾಯಪ್ಪನವರ ಮನೆ ಮೇಗೂ ಕೂಡ ED ಈಗಾಗಲೇ ದಾಳಿಯನ್ನ ನಡೆಸಿದೆ. ಇನ್ನ ಐದು ಕಾಂಗ್ರೆಸ್ನ ಯುವ ಶಾಸಕರು ಕೂಡ ಈ ವೀರೇಂದ್ರ ಪಪ್ಪಿ ಅವರ ಒಂದು ವ್ಯವಹಾರಗಳಲ್ಲಿ ಪಾಲುದಾರಿಕೆಯನ್ನ ಹೊಂದಿದ್ದಾರೆ ಅನ್ನೋ ಕಾರಣಕ್ಕೆ ವೀರೇಂದ್ರ ಪಪ್ಪಿ ಮತ್ತು ಆ ಐದು ಶಾಸಕರ ನಡುವಿನ ಫೋನ್ ಕಾಲ್ನ ಡೀಟೇಲ್ಸ್ ಅನ್ನ ಈಗಾಗಲೇ ಆ ED ಅಧಿಕಾರಿಗಳು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ದಾರೆ. ಈ ಐದು ಕಾಂಗ್ರೆಸ್ನ ಶಾಸಕರಿಗೆ ಶೀಘ್ರದಲ್ಲಿಯೇ notice ಅನ್ನ ಜಾರಿ ಮಾಡೋದ್ರ ಮೂಲಕ ಅವರನ್ನ ವಿಚಾರಣೆಗೆ ED ಕರೆಯುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತದವೆ. ಇನ್ನೊಂದು ಕಡೆ ಈಗಾಗಲೇ ias ಮಟ್ಟದ ಒಬ್ಬ ಅಧಿಕಾರಿ ವೀರೇಂದ್ರ ಪಪ್ಪಿ ಅವರ ಒಂದು ವ್ಯವಹಾರಗಳಲ್ಲಿ ನೂರ ಕೋಟಿಗೂ ಹೆಚ್ಚು ಒಂದು ಹಣವನ್ನ ಹೂಡಿಕೆ ಮಾಡಿದ್ದಾರೆ ಅನ್ನುವ ಮಾಹಿತಿಗಳು ಏನು ಈ ಹಿಂದೆನೆ ಮಾಧ್ಯಮಗಳಲ್ಲಿ ಬಂದಿತ್ತು. ಈ ನೂರು ಕೋಟಿಯನ್ನ ಹೂಡಿಕೆ ಮಾಡಿರ್ತಕ್ಕಂಥ ias ಮಟ್ಟದ ಅಧಿಕಾರಿಯ ಜೊತೆಗೆ ಇನ್ನೂ ಹದಿನಾಲ್ಕಕ್ಕೂ ಹೆಚ್ಚು ಅಂದ್ರೆ ಟೋಟಲ್ ಹದಿನೈದಕ್ಕೂ ಹೆಚ್ಚು ias ಹಾಗೂ ಕೆ ಎ ಎಸ್ ಮಟ್ಟದ ಅಧಿಕಾರಿಗಳು ವೀರೇಂದ್ರ ಪಪ್ಪಿ ಅವರ ಒಂದು ವ್ಯವಹಾರಗಳಲ್ಲಿ ಪಾಲುದಾರಿಕೆಯನ್ನ ಹೊಂದಿದ್ದಾರೆ ಅನ್ನುವ ಒಂದು ಮಾಹಿತಿಗಳು ಈಗ ED ಅಧಿಕಾರಿಗಳಿಗೆ ಲಭ್ಯವಾಗಿದ್ದಾವೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಈಗಾಗಲೇ ED notice ಅನ್ನ ಪಡೆಯುವ ಒಂದು ಭಯದಲ್ಲಿರ್ತಕ್ಕಂಥ ಐದು ಕಾಂಗ್ರೆಸ್ನ ಯುವ ಶಾಸಕರು, ಅದರಲ್ಲೂ ಕೂಡ ವೀರೇಂದ್ರ ಪಪ್ಪಿ ಅವರ ಒಂದು ವಯಸ್ಸಿನ ಸಮಕಾಲೀನರಾಗಿರ್ತಕ್ಕಂಥ ಮಂಡ್ಯ ಜಿಲ್ಲೆಯ ವ್ಯಾಪ್ತಿಯ ಇಬ್ಬರು ಕಾಂಗ್ರೆಸ್ನ ಶಾಸಕರು, ಅದೇ ರೀತಿ ಮಧ್ಯ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಒಬ್ಬ ಶಾಸಕ, ಬಳ್ಳಾರಿಯ ಒಬ್ಬ ಯುವ ಶಾಸಕ ಹಾಗೂ ಇನ್ನೊಬ್ಬ ಶಾಸಕನ ವಿರುದ್ಧ ಈಗಾಗಲೇ ED ಸಾಕಷ್ಟು ಒಂದು ದಾಖಲೆಗಳನ್ನ ಕಲೆಕ್ಟ್ ಮಾಡಿದೆ ಅನ್ನುವ ಮಾಹಿತಿಗಳು ಸಿಗ್ತಾ ಇದ್ದು, ಈ ಐದು ಶಾಸಕರು ಕೂಡ ಇಡಿಯ ಬಂಧನದ ಭೀತಿಯನ್ನ ಎದುರಿಸ್ತಾ ಇದ್ದಾರೆ ಅನ್ನುವ ಒಂದು ಸ್ಫೋಟಕ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಈ ವೀರೇಂದ್ರ ಪಪ್ಪಿ ಅವರ ಒಂದು ಕೋಟೆಯನ್ನ ಬಗ್ದಂತೆಲ್ಲ ಏನು ಬಂಗಾರ, ಹಣ ಸಾಕಷ್ಟು ಪ್ರಮಾಣದಲ್ಲಿ ಸಿಕ್ಕಿದೆ. ಈ ಎಲ್ಲ ಅಂಶಗಳನ್ನ ಇಟ್ಕೊಂಡು ಇದೀಗ ಅವರ ವ್ಯವಹಾರದ ಸಂಪೂರ್ಣ ಒಂದು ವಹಿವಾಟಿನ ಮೇಲೆ ತೀವ್ರ ನಿಗಾವನ್ನ ಇಟ್ಟಿರ್ತಕ್ಕಂಥ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಪ ವೀರೇಂದ್ರ ಪಪ್ಪಿ ಅವರೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿರತಕ್ಕಂಥ ಎಲ್ಲ ಅಧಿಕಾರಿಗಳು ಹಾಗೂ ಶಾಸಕರಿಗೂ ಕೂಡ ಇದೀಗ notice ಅನ್ನ ಜಾರಿ ಮಾಡ್ತಕ್ಕಂಥ ಒಂದು ಮನಸ್ಥಿತಿಗೆ ಬಂದಿದ್ದು, ಈ ಶಾಸಕರು ಹಾಗೂ ಅಧಿಕಾರಿಗಳು ಕೂಡ ಬಂಧನದ ಭೀತಿಯನ್ನು ಎದುರಿಸ್ತಾ ಇದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತದವೆ. ಆದರೆ ಈ ಐದು ಯುವ ಶಾಸಕರು ಯಾರು ಹಾಗೂ ಅಧಿಕ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳು ಯಾರು ಅನ್ನೋದನ್ನ ಶೀಘ್ರದಲ್ಲಿಯೇ ED ಅವರಿಗೆ notice ಅನ್ನು ಕೊಡೋದ್ರ ಮೂಲಕ ಅವರ ಹೆಸರುಗಳನ್ನ ಬಹಿರಂಗಪಡಿಸುತ್ತೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದು, ಈಗಾಗಲೇ ಕುಸುಮಾ ಹನುಮ ಹನುಮಂತರಾಯಪ್ಪನವರ ಮನೆ ಮೇಲೆ ED ರೈಡ್ ಅನ್ನ ಮಾಡಿದೆ. ಇದೇ ರೀತಿಯ ರೈಡ್ ಅನ್ನ ಇನ್ನುಳಿದಿರ್ತಕ್ಕಂಥ ಪಪ್ಪಿಯೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿರತಕ್ಕಂಥ ಶಾಸಕರ ಮೇಲೂ ಕೂಡ ED ಶೀಘ್ರದಲ್ಲಿ ದಾಳಿ ಮಾಡುತ್ತೆ ಅನ್ನುವ ಮಾಹಿತಿಗಳು ಬರ್ತಾ ಇದ್ದಾವೆ. ಇನ್ನೊಂದು ಕಡೆ ಹದಿನೈದಕ್ಕೂ ಹೆಚ್ಚು ಅಧಿಕಾರಿಗಳಿಗೂ ಕೂಡ ಈ ವೀರೇಂದ್ರ ಪಪ್ಪಿ ಅವರ ಬಂಧನದಿಂದ ಡವಡವ ಶುರುವಾಗಿದೆ ಅನ್ನುವ ಮಾತುಗಳು ಈಗಾಗಲೇ ಕೇಳಿ ಬರ್ತಿದ್ದಾವೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಈ ವೀರೇಂದ್ರ ಪಪ್ಪಿ ಅವರ ಬಂಧನದ ಅವಧಿ ವಿಸ್ತರಣೆಯಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಇನ್ನಷ್ಟು ಶಾಸಕರು ED ಬಲೆಗೆ ಬೀಳ್ತಾರ? ಅಧಿಕಾರಿಗಳ ಒಂದು ವೀರೇಂದ್ರ ಪಪ್ಪಿ ಅವರು ಹೊಂದಿರತಕ್ಕಂಥ ಸಂಪೂರ್ಣ ಒಂದು ವ್ಯಾವಹಾರಿಕ ಸಂಬಂಧದ ಎಳೆ ಎಳೆಯಾಗಿ ED ಅಧಿಕಾರಿಗಳು ಬಿಚ್ಚಿಡ್ತಾರ? ಆ ಮೂಲಕ ಈ ಹದಿನೈದು ಅಧಿಕಾರಿಗಳಿಗೂ ಕೂಡ ಬಂಧನದ ಭೀತಿ ಎದುರಾಗಿದೆಯಾ? ನಿಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.